ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Asha Eshwer. ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಗಿಣ್ಣಾಲಿನ ಬರ್ಫಿ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಗಿಣ್ಣು ಹಾಲು ಬೇಕಾಗಿರೋದಕ್ಕೆ ಗಿಣ್ಣು ಹಾಲು, ಒಂದು ಬೌಲ್ ರವೆ, ಕಡಲೆ ಬೀಜ ಹಾಗೂ ಒಂದು ಬೌಲ್ ಬೆಲ್ಲ, ರುಚಿ ಇದು ಏಲಕ್ಕಿ ಪುಡಿ ಫ್ಲೇವರಿಗೆ. ನಾನೀಗ ಹಾಲನ್ನ ಕಾಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುರಿನ ಜಾಸ್ತಿನೇ ಇಟ್ಕೊಳ್ಬೇಕು, ಯಾಕಂದರೆ ಜಲ್ದಿ ಕಾಯಿದು ಹುಕ್ ಬರುತ್ತಲ್ಲ, ಅದಕ್ಕೋಸ್ಕರ. ಈ ಕಡೆ ಇನ್ನೊಂದು ಕಡೆ ನಾನು ಬಾಣಲಿನ ಇಟ್ಕೊತಿದ್ದೀನಿ ಕಡಲೆ ಬೀಜನ ಹುರ್ಕೊಳ್ಳೋದಕ್ಕೋಸ್ಕರ. ಅದು ನಮಗೆ ಕಡಲೆ ಬೀಜ ಕ್ವಾಂಟಿಟಿ ನಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಬೋದು. ನನಗೆ ಸ್ವಲ್ಪ ಬೇಕು ಅನ್ನಿಸ್ತು, ಹಾಗಾಗಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಸ್ವಲ್ಪ ಕಡಲೆ ಬೀಜನ ಮಾಮೂಲಿ ಹುರ್ಕೊಳ್ಬೇಕು, ಲೈಟ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ನಮಗೆ ಜಾಸ್ತಿ ಸೀದಾ ಹೋಗೋಬೇಡ, ಒಂದು ಮೀಡಿಯಮ್ ಫ್ಲೇವರಲ್ಲಿ ಹುರ್ಕೊಳ್ಬೇಕು. ಅದು ಹುರ್ಕೊಂಡು ತಕ್ಕೊಂಡು ಆದಮೇಲೆ ನೋಡಿರಿ, ಇಲ್ಲಿ ಹಾಲು ಕಾಯ್ತಾ ಇದೆ. ಈಗ ಇದು ಕಡಲೆ ಬೀಜ ಹುರ್ಕೊಂಡಾಯಿತು. ನೆಕ್ಸ್ಟ್ ಇದೇ ಬಾಣಲಿಗೆ ನಾನು ರವೆನ ಹುರ್ಕೊಳ್ತಾ ಇದ್ದೀನಿ. ರವೆ ಕೂಡ ಅಷ್ಟೇ, ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಹಾಲಿಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟನ್ನು ರವೆ ತೊಗೋಬೋದು. ನಾನಿಲ್ಲಿ ನೀಟಾಗಿ ರವೆನ ಹುರ್ಕೊಳ್ತಾ ಇದ್ದೀನಿ, ಕೆಂಪು ಬ್ರೌನ್ ಕಲರ್ ಆಗೋವರೆಗೂ. ಇಲ್ಲಿ ಹಾಲು ಉಕ್ಕು ಬರ್ತಾ ಇದೆ ನೋಡಿ. ಈ ಉಕ್ಕು ಬಂದ ತಕ್ಷಣವೇ ನಾನು ಉಕ್ಕು ಬರ್ತಿದೆಯಲ್ಲ, ಇದಕ್ಕೇ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿ ಫುಲ್ಲು ಬೆಲ್ಲ ಕರಗೋವರೆಗೂ ತಿರುಗಿಸ್ಕೊಳ್ತೀನಿ. ಒಂದು ಬೌಲ್ ಬೆಲ್ಲ, ನಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಜಾಸ್ತಿ ಬೆಲ್ಲ ತೊಗೋಬೋದು, ಮೀಡಿಯಮ್ ಬೇಕಂದರೆ ಒಂದು ಬೌಲ್ ತೊಗೋಬೋದು. ನಾನು ಒಂದು ಬೌಲ್ ತೊಗೊಂಡಿದ್ದೀನಿ, ಮೀಡಿಯಮ್ ಇರಲಿ ಸ್ವೀಟು ಅಂತಂದು, ಜಾಸ್ತಿ ಸ್ವೀಟ್ ಆದರೆ ತಿನ್ನಂಗೆ ಅನಿಸಲ್ಲ ಅಂತಂದು. ಬೆಲ್ಲ ಕರಗೋವರೆಗೂ ನೀಟಾಗಿ ತಿರ್ಸ್ಕೋಬೇಕು. ಬೆಲ್ಲ ಕರಗಿ ಈ ಥರ ಹಾಲು ಹೊಡಹೊಡಕ್ಲು ಥರ ಆಗುತ್ತೆ. ಈಗ ನಾವು ರವೆನ ಸೇರಿಸ್ಕೋಬೇಕು, ಹುರ್ಕೊಂಡಿರೋ ರವೆನ ಸೇರಿಸ್ಕೋಬೇಕು. ನೋಡಿ, ನಾನು ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ನಿಧಾನಕ್ಕೆ ತಿರ್ಸ್ಕೊಳ್ತಾ ತಿರ್ಸ್ಕೊತಾ ರವೆನ ಆ್ಯಡ್ ಮಾಡ್ಕೊಳ್ಬೇಕು, ಎಲ್ಲೂ ಗಂಟಿಲ್ದಾಗೆ ಸೇರ್ಕೋಬೇಕು. ನಾನು ತೊಗೊಂಡಿರೋದು ಸೂಜಿ ರವೆ ತೊಗೊಂಡಿಲ್ಲ, ಬನ್ಸಿ ರವೆ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಬನ್ಸಿ ರವೆ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಎಲ್ಲೂ ಗಂಟು ಬೀಳೋದಿಲ್ಲ, ಅದಕ್ಕೋಸ್ಕರ ಬನ್ಸಿ ರವೆ ತೊಗೊಂಡಿದ್ದೀನಿ. ನೀಟಾಗಿ ತಿರ್ಸ್ಕೊತಾ ಇರಬೇಕು. ತಿರ್ಸ್ಕೊಂಡಾಗಿದ ತಕ್ಷಣವೇ ನೋಡಿ ಒಂದು ಅದಕ್ಕೆ ಬರುತ್ತೆ. ನಾನು ಕರೆಕ್ಟಾಗಿ ಒಂದು ಹಾಲಿಗೆ ಎಷ್ಟು ಕ್ವಾಂಟಿಟಿ ರವೆ ಬೇಕಿತ್ತೋ ಅಷ್ಟು ಕೂಡ ಹಿಡೀತು. ತೊಗೊಂಡು ನೀಟಾಗಿ ಹುರ್ಕೊಂಡು ಚೆನ್ನಾಗಿ ತಿರ್ಸ್ಕೋಬೇಕು. ರವೆ ಬೇಯಬೇಕಲ್ಲ, ರವೆ ಬೆನ್ನೋರು ಬೇಯ್ತಾ ಇದೆ ನೋಡಿ, ಅದು ಒಂದು ಹದಕ್ಕೆ ಬರಬೇಕು. ಎಲ್ಲೂ ಗಂಟಿಲ್ದಂಗೆ ನೀಟಾಗಿ ಪಾತ್ರೆಗೆ ಇದು ಮಾಡ್ಕೋಬೇಕು. ನಾನು ಇಲ್ಲಿ ಸ್ಟೀಲ್ ಪಾತ್ರೆ ತೊಗೊಂಡಿಲ್ಲ, ಸಿಲ್ವರ್ ಪಾತ್ರೆ ತೊಗೊಂಡಿದ್ದೀನಿ. ಯಾಕಂದರೆ ಸಿಲ್ವರ್ ಪಾತ್ರೆ ತಳೆ ಹಿಡಿಯೋಲ್ಲ ಅನ್ನೋದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಶೇಂಗಾನ ಹುರ್ಕೊಂಡು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದಿಟ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಬೇಕಿದ್ದರೆ ಗೋಡಂಬಿ, ಡ್ರೈ ಫ್ರೂಟ್ಸು ಅದು ಕೂಡ ಯೂಸ್ ಮಾಡ್ಕೋಬೋದು. ನಾನು ಬೇಡ ಅಂತಂದು ಬರೀ ಕಡಲೆ ಬೀಜ ಅಷ್ಟೇ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಒಂದು ತಟ್ಟೆ, ದೊಡ್ಡನೆ ತಟ್ಟೆಗೆ ತುಪ್ಪ ಹಚ್ಕೊಂಡು ಫುಲ್ಲು ಅಳ್ಟ್ಕೊಳ್ತಾ ಇದ್ದೀನಿ, ಎಲ್ಲೂ ಅಂಟಬಾರ್ದು ಅನ್ನೋದಕ್ಕೆ. ನೋಡಿ, ಇದು ಬೆಂದು ಈ ಹದಕ್ಕೆ ಬಂದಿದೆ. ಈಗ ಫ್ಲೇವರಿಗೆ ಏಲಕ್ಕಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ.
ಏಲಕ್ಕಿ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಬೇಕಿದ್ರೆ ನಾವು ಒಣ ಕೊಬ್ಬರಿ ಹಾಕ್ಕೋಬೋದು, ಗಸಗಸೆ ಹಾಕ್ಬೋದು. ಬಟ್ ನಾನು ಏನೂ ಬೇಡ ಅಂತಂದು ಜಸ್ಟ್ ಏಲಕ್ಕಿ ಪೌಡರ್, ಶೇಂಗಾ ಬೀಜ ಇದನ್ನು ಅಷ್ಟೇ ಹಾಕ್ಕೊಂಡಿದ್ದೀನಿ. ನಾನು ತುಪ್ಪ ಸೋರಿರೋ ತಟ್ಟೆಗೆ ಇದನ್ನೆಲ್ಲ ಹಾಕ್ಕೊಂಡೆ. ಹಾಕ್ಕೊಂಡು ನೀಟಾಗಿ ಒಂದು ಸಮ ಬರೋ ಹಾಗೆ ತಟ್ಕೋಬೇಕು. ತಟ್ಕೊಂಡು ನೋಡಿ, ಬಿಸಿ ಇರುವಾಗಲೇ ಅದನ್ನು ಹಾಕ್ಕೊಂಬಿಡಬೇಕು. ಬಿಸಿ ಇದ್ದಾಗ ಹಾಕ್ಕೊಂಡು ನೀಟಾಗಿ ಹರಡಿಸ್ಕೊಂಡ್ರೆ ನಿಜವಾಗ್ಲೂ ಎಲ್ಲೂ ಇದಾಗಿರೋದಿಲ್ಲ, ತುಂಬ ಚೆನ್ನಾಗಿ ಬಂದಿರುತ್ತೆ. ನಾನು ಈ ವಿಡಿಯೋನ ನೈಟ್ ಮಾಡ್ಕೊಂಡಿದ್ದು, ಹಾಗಾಗಿ ಸ್ವಲ್ಪ ಬ್ಲ್ಯಾಕಾಗಿ ಕಾಣಿಸ್ತಾಯಿದೆ, ಬ್ಲರಾಗಿ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಫುಲ್ಲು ಸೆಟ್ಟಾಗಿಬಿಟ್ಟು 1-2 ಅವರ್ ಇಲ್ಲ 1 ಅವರ್ ಆರು ಬಿಡಬೇಕು. ನಾನು ನೈಟ್ ಮಾಡಿ ಬಿಟ್ಟಿರೋದ್ರಿಂದ ಡೇಗೆ ಈ ರೇಂಜಿಗೆ ಆಗಿತ್ತು. ನಿಜವಾಗ್ಲೂ ಭಾಳ ಚೆನ್ನಾಗಿ ಸೆಟ್ಟಾಗಿತ್ತು, ಎಲ್ಲೂ ಕೂಡ ಇದಾಗಿರಲಿಲ್ಲ. ನಮಗೆ ಚಾಕ್ ತೊಗೊಂಡು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ, ಯಾವ ಶೇಪ್ ಬೇಕೋ ಆ ಶೇಪಿಗೆ ನಾವು ಕಟ್ ಮಾಡ್ಕೋಬೋದು. ನಾನು ಇಲ್ಲೆಲ್ಲ ಬರ್ಫಿ ಶೇಪಿಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮೇಲೆ ಬೇಕಿದ್ದರೆ ನಾವು ಕೊಬ್ಬರಿ ತುರಿ, ಗಸಗಸೆ, ಡ್ರೈ ಫ್ರೂಟ್ಸು ಎಲ್ಲ ನಾವು ಇದು ಮಾಡ್ಕೋಬೋದು. ನಾನು ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ ಡೆಕೋರೇಷನಿಗೆ. ನೋಡಿ, ಎಲ್ಲ ನೀಟಾಗಿ ಸ್ಲೈಸ್ ಥರ ಕಟ್ ಮಾಡಿಕೊಂಡು ಒಂದೊಂದೇ ತಕ್ಕೊಂಡ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇದು ನನ್ನ ಅಮ್ಮನ ರೆಸಿಪಿ. ನಿಜವಾಗ್ಲೂ ಗಿಣ್ಣು ಹಾಲು ಒಂದೇ ಥರ ನಮಗೆ ತಿಂದು ತಿಂದು ಟೇಸ್ಟು ಅಷ್ಟು ಇದಿರಲ್ಲ, ಬಟ್ ಇದು ಸ್ವಲ್ಪ ಡಿಫ್ರೆಂಟಾಗಿದೆ. ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಸ್ಲೈಸ್ ಕೂಡ ತೋರಿಸ್ತಾ ಇದ್ದೀನಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ನಾನು ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಪ್ಲೀಸ್ ನೀವು ಕೂಡ ಟ್ರೈ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಪ್ಲೀಸ್ ಏನೇ ಇದ್ದರೂ ಕಮೆಂಟ್ ಮಾಡಿ. Thank you for watching. ಧನ್ಯವಾದಗಳು.